ಅವ ಸ್ವಲ್ಪ ಈ ಕಡೆ ನೋಡಿ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಗಂಗಾವತಿಯಲ್ಲಿರುವ ವಿದ್ಯಾನಗರ್ಗೆ ಟಿಫನ್ ಮಾಡಕ್ ಬಂದಿದ್ವಿ. ಈ ಹೋಟೆಲ್ ತುಂಬಾನೇ ವಿಶೇಷತೆ. ಅದೇನಪ್ಪ ಅಂತೀರಾ? ಬನ್ನಿ ತೋರಿಸ್ತೀನಿ.
ಸ್ನೇಹಿತರೆ, ನಾನು ನಿಮ್ಮಲ್ಲೇ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ಳೋದಿಷ್ಟೇ, ನೀವೇನಾದರೂ ವ್ಯಾಪಾರ ಮಾಡಬೇಕು ಅಂತ ಇದ್ದರೆ ಇಂಥವ್ರ ಹತ್ರ ವ್ಯಾಪಾರ ಮಾಡಿ. ಯಾಕಂದರೆ ಈ ವಯಸ್ಸಲ್ಲೂ ಕೂಡ ಅವರು ಯಾರ ಸಹಾಯನೂ ಕೂಡ ಇಲ್ಲದೆ ಸ್ವಂತವಾಗಿ ದುಡಿಮೆ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವರು ದುಡಿಮೆ ಮಾಡ್ತಿರೋದು ಒಂದು ಹೊತ್ತು ಊಟ ಮಾಡಿ ಜೀವನ ಸಾಗ್ಸೋಕೆ ಹೊರತು ಆಸ್ತಿ ಮಾಡೋಕ್ಕಲ್ಲ. ಒಂದು ಸಾರಿ ಬಂದು ಇಂಥವ್ರ ಹತ್ರ ಊಟ ಮಾಡಿ ದುಡ್ಡಿಲ್ಲ ಅಂದರೂ ಕೂಡ ಅವರು ಸಹಿಸ್ಕೊಳ್ತಾರೆ, ಇರಲಿ ಮುಂದಿನ ಸಾರಿ ಬಂದಾಗ ಕೊಡಿ ಅಂತಾರೆ. ಇದು ಇವ್ರ ದೊಡ್ಡ ಗುಣ. ನಾವು ಕೂಡ ತಿಂಡಿ ತಿನ್ನಕ್ಕೆ ಹೋಗಿದ್ವಿ, ಅವರು ಅಷ್ಟು ಇಷ್ಟು ಅನ್ಲಿಲ್ಲ, ಎಷ್ಟು ದಿನ ಅಷ್ಟು ಕೊಟ್ಟೋಗಿ ಇನ್ನೊಂದು ಸಾರಿ ಬಂದಾಗ ಕೊಡಿ, ಹೊಟ್ಟೆ ತುಂಬ ಊಟ ಮಾಡಿ ಅಂತ ಮನೆಯವ್ರು ಯಾವ ಥರ ಕೇರ್ ಮಾಡ್ತಿದ್ರೋ ಆ ಥರ ಕೇರ್ ಮಾಡ್ತಾಯಿದ್ರು.
ಅವ ಸ್ವಲ್ಪ ಈ ಕಡೆ ನೋಡಿ.